ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾಳೆ ಗಣಿತ ಅರ್ಧವಾರ್ಷಿಕ ಪರೀಕ್ಷೆ ಇದೆ. ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಆಲ್ the best ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ನನಗನಿಸಿದ ಅನ್ವಯಿಕ ಪ್ರಶ್ನೆಗಳನ್ನು ಹಾಗೂ ಬೋರ್ಡ್ದವರೇ ಬಿಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಅನ್ವಯಿಕ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಜಸ್ಟ್ ನಾನು ನಿಮಗೆ ಹಿಂಟ್ಸ್ ಕೊಡ್ತಾ ಹೋಗ್ತೀನಿ, ಅಂದರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ಬಿಡಿಸ್ಕೋತಾ ಹೋಗ್ ಹೋಗಬೇಕು. ಹಾಗಾದರೆ ಒಂದು ಮೊದಲನೇ ಪ್ರಶ್ನೆಯನ್ನು ಸ್ಟಾರ್ಟ್ ಮಾಡೋಣ. ಪ್ರಶ್ನೆ ಒಂದರಲ್ಲಿ ನೋಡ್ತಾ ಹೋದರೆ ಡಿ ಇ ಸಮಾಂತರ ಎ ಸಿ, ಎ ಸಿಗೆ ಡಿ ಇ ಅನ್ನುವಂಥ ಬಾಹು ಸಮಾಂತರವಾಗಿದೆ, ಡಿ ಎಫ್ ಸಮಾಂತರ ಎ ಎ ಇಗೆ ಡಿ ಎಫ್ ಸಮಾಂತರವಾಗಿದೆ. ಹಾಗಾದರೆ B F divided by F E is equal to B E divided by E C ಎಂದು ಸಾಧಿಸಿ ಅನ್ನುವಂಥ ಪ್ರಶ್ನೆ ಬಂದದ. ಯಾವ ರೀತಿ ಸಾಧಿಸಬೇಕು? ಫಸ್ಟ್ ನಾವು ಆ ತ್ರಿಭುಜ ಎ ಬಿ ಸಿ ತ್ರಿಭುಜವನ್ನು ನೋಡೋಣ. ದೊಡ್ಡ ತ್ರಿಭುಜ ಎ ಬಿ ಸಿ. ಎ ಸಿಗೆ ಯಾವುದು ಸಮಾಂತರವಾಗಿದೆ? ಡಿ ಇ ಬಾಹು ಸಮಾಂತರವಾಗಿದೆ. ಹಾಗಾದ್ರೆ ಇಲ್ಲಿ ತೇಲ್ಸ್ನ ಪ್ರಮೇಯವನ್ನು ಅಪ್ಲೈ ಮಾಡಿದರೆ ಏನಾಗ್ತದೆ ನೋಡ್ರಿ. B D divided by D A, B D divided by D A, B D divided by D A is equal to B E divided by E C, B E divided by E C. ಇನ್ನು ಇನ್ನೊಂದು ತ್ರಿಭುಜ ಎ ಬಿ ಇಯನ್ನು ಕಂಪೇರ್ ಮಾಡಿದ್ವು ಅಂದರೆ ತ್ರಿಭುಜ ಎ ಬಿ ಇಗಳಲ್ಲಿ ಡಿ ಎಫ್ ಸಮಾಂತರವಾಗಿರೋದ್ರಿಂದ B D divided by D A is equal to B F divided by F E. B D divided by B D divided by D A is equal to B F divided by F E. Okay, ಇದನ್ನು ನಾನು ಸಮೀಕರಣ ಒಂದು ಅಂತ ಇಡ್ತೀನಿ, ಸಮೀಕರಣ ಎರಡು ಅಂತ ಇಡ್ತೀನಿ. ಸಮೀಕರಣ ಒಂದರಲ್ಲಿ ಮತ್ತು ಎರಡರಲ್ಲಿ ಗಮನಿಸಿದಾಗ B D divided by D A, B D divided by D A L H S same ಆಗಿದಾವೆ. ಹಾಗಾದರೆ ಆರ್ ಎಚ್ ಎಸ್ ಅನ್ನು ಡೈರೆಕ್ಟ್ಲಿ ಈಕ್ವಲ್ ಮಾಡ್ಕೊಂಡ್ಬಿಡ್ತೀನಿ. ಇದೇ ಈ ಪ್ರಶ್ನೆಯ ಉತ್ತರ. Okay, then go to the next question. Tribhuja A B ಸಿಯಲ್ಲಿ ಅಂದರೆ ಒಂದು ತ್ರಿಭುಜವನ್ನು ತೆಗೆಯೋಣ. ಡಿ ಇ ಸಮಾಂತರ B C, A B C ಅಂತ ಬರೆದ್ನಿ ಅಂದರೆ ಬಿ ಸಿಗೆ ಯಾವ್ದು ಸಮಾಂತರ ಆಗಿದೆ? ಡಿ ಇ ಸಮಾಂತರವಾಗಿದೆ. ಎ ಡಿ ಅಳತೆ ಕೊಟ್ಟಿದ್ದಾರೆ ಐದು ಸೆಂಟಿಮೀಟ್ರ್, ಬಿ ಡಿ ಅಳತೆ ಕೊಟ್ಟಿದ್ದಾರೆ ಏಳು ಸೆಂಟಿಮೀಟ್ರ್, ಎ ಸಿ ಅಳತೆ ಟೋಟಲ್ ಇದರ ಅಳತೆಯನ್ನು ಕೊಟ್ಟಿದ್ದಾರೆ ಹದಿನೆಂಟು ಸೆಂಟಿಮೀಟ್ರ್ ಅಂತ. ನಾವೇನು ಮಾಡಬೇಕು? ಎ ಸಿ ಅಳತೆ ಟೋಟಲ್ ಕೊಟ್ಟಾಗ ಎ ಇಯನ್ನು ಹೆಂಗೆ ಫೈಂಡ್ ಔಟ್ ಮಾಡಬೇಕು ಅಂದರೆ ಎ ಸಿಯನ್ನು ಏನು ತೊಗೋಬೇಕು ಫಾರ್ ಎಕ್ಸಾಂಪಲ್ ಅಂದರೆ it means, ಅಥವಾ ಎ ಇಯನ್ನು ಏನು ತೊಗೋಬೇಕು ಅಂದರೆ ಹದಿನೆಂಟು ಮೈನಸ್ ಇ ಸಿ ಅಂತ ತೊಗೋಬೇಕು. ಅಥವಾ ನಾವು ಇ ಸಿಯನ್ನು ಹೆಂಗೆ ಕನ್ಸಿಡರ್ ಮಾಡಬೇಕು ಅಂದರೆ ಹದಿನೆಂಟು ಮೈನಸ್ ಎ ಇ ಅಂತ ಕನ್ಸಿಡರ್ ಮಾಡಬೇಕು. ಆಮೇಲೆ ಇದಕ್ಕೆ ತೇಲ್ಸನ ಪ್ರಮೇಯವನ್ನು ಅಪ್ಲೈ ಮಾಡಬೇಕು. ಫಾರ್ ಎಕ್ಸಾಂಪಲ್ ನಾನು ಜಸ್ಟ್ ಹಿಂಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ಎ ಬಿ ಸಿ ತ್ರಿಭುಜ ಆ್ಯಂಡ್ ಡಿ ಇ ಸಮಾಂತರವಾಗಿದೆ. ತೇಲ್ಸನ ಪ್ರಮೇಯದ ಪ್ರಕಾರ ಏನು ಹೇಳ್ಬೋದು ನಾವು? A D divided by D B is equal to A E divided by E C. A B A ಡಿಯ ಬೆಲೆ ಕೊಟ್ಟಿದಾನ, ಡಿ ಬಿಯ ಬೆಲೆ ಕೊಟ್ಟಿದಾನ. ಎ ಇ ಆ್ಯಸ್ it is ಬರೀರಿ, ಎ ಇ ಹಂಗೆ ಬರೀರಿ, ಯಾಕಂದರೆ ಎ ಇಯನ್ನು ಕಂಡು ಹಿಡಿಬೇಕು ನಾವು. ಇ ಸಿಯನ್ನು ಹೆಂಗೆ ಬರೀರಿ ಅಂದ್ರೆ ಏಯ್ಟೀನ್ ಮೈನಸ್ ಎ ಇ ಅಂತ ಬರೀರಿ, because of eighteen ಅನ್ನೋದು ಎ ಸಿಯ ಉದ್ದವಾಗಿರ್ತದೆ. ನೀವು ಇ ಸಿಯನ್ನು ಈ ರೀತಿಯಾಗಿ ಬರಿಬೋದು, ಏಯ್ಟೀನ್ ಮೈನಸ್ ಎ ಇ ಅಂಥೇಳಿ ಬರೆದ್ರೆ ನಿಮಗೆ ಎ ಇ ಸಿಗ್ತದೆ, ಆನ್ಸರ್ ಸಿಗ್ತದೆ.
ನೆಕ್ಸ್ಟ್ ಕ್ವಶನ್, ಎರಡು ಅಂಕಿಗಳು ಎಷ್ಟು ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡುತ್ತೆ? ಫಸ್ಟ್ ಎರಡು ಅಂಕಿಗಳ ಸಂಖ್ಯೆಗಳು ಅಂದ್ರೆ starting from the ten and ninety nine ಅಂದರೆ ಎಂಡ್ ಆಗ್ತಾವೆ. ಓಕೆ, ಇದರ ನಡುವೆ ಎಷ್ಟು ಸಂಖ್ಯೆಗಳು ಐದರಿಂದ ಭಾಗಿಸಲ್ಪಡ್ತಾವೆ ಅಂತ ಕೇಳ, ಹತ್ತು ಐದರಿಂದ ಭಾಗಿಸಲ್ಪಡುವ ಪ್ರಥಮ ಸಂಖ್ಯೆನೇ ಆಗಿರ್ತದೆ. ನೆಕ್ಸ್ಟ್ ಸಂಖ್ಯೆ ಹದಿನೈದು, ನೆಕ್ಸ್ಟ್ ಸಂಖ್ಯೆ ಇಪ್ಪತ್ತು, ಸೊ ಆನ್. ನೈಂಟಿ ನೈನ್ ಆಗಿರೋದಿಲ್ಲ. ಇದಕ್ಕಿಂತ ಕಡಿಮೆ ಸಂಖ್ಯೆ ಯಾವುದಂದ್ರೆ ನೈಂಟಿ ಫೈವ್, ಐದರಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುವಂಥ ಸಂಖ್ಯೆ ಆಗಿರ್ತದೆ. ಓಕೆ, ನಮಗೆ ಸಮಾಂತರ ಶ್ರೇಣಿ ರಚನೆ ಆಯಿತು. ಈಗ ನಾವು ಏನು ಕಂಡುಹಿಡಿಬೇಕು? Next question, three x square plus two minus five x is equal to zero. ನೋಡಿದ ಕೂಡಲೇ ಇದೇನು ಬಿಡ್ರಿ ಸರ್, ಇದ್ಯಾಕೆ ಅಪ್ಲೈಡ್ ಅಂತಾರೆ ನೀವು? ಅಪ್ಲೈಡ್ ಅನ್ನೋಕ್ಕಿಂತ ಟ್ವಿಸ್ಟ್ ಕ್ವಶನ್, ರೀಅರೇಂಜ್ಮೆಂಟ್ ಆರ್ಡ್ರನ್ನು ರಾಂಗ್ ಕೊಟ್ಟದಾನ. ಯಾವ ರೀತಿ ಬಿಡಿಸ್ಬೇಕು ಅಂದರೆ three x square minus five x plus two is equal to zero. ಈಗ ನಿಮಗೆ ಸಿಗ್ತದೆ. This is A, this is B and this is C. A B C ಮಾಡ್ಕೋರಿ, ಆಮೇಲೆ ಎ ಇಂಟು ಸಿ ಮಾಡ್ಕೋರಿ, ಅಪವರ್ತಿಸ್ರಿ, ಮಧ್ಯಪದವನ್ನು ವಿಭಜಿಸಿ ಬರೀರಿ. ನೆಕ್ಸ್ಟ್ ಕ್ವಶನ್, ಎರಡು ಕ್ರಮಾನುಗತ ಬೆಸ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಟೂ ನೈಂಟಿ. ಬೆಸ ಧನ ಪೂರ್ಣ, ಬೆಸ ಕೊಡಲ್ದ ಬರೀ ಕ್ರಮಾನುಗತ ಪೂರ್ಣಾಂಕ ಅಂದಿದ್ರೆ ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಒನ್ ಆಗ್ತೈತೆ. ಇವು ಕ್ರಮಾನುಗತ ಸಂಖ್ಯೆಗಳು. ಈಗ ಬೆಸ ಸಂಖ್ಯೆ ಕೊಟ್ಟಾನಂದ್ರೆ ಯಾವುದೇ ಬೆಸ ಸಂಖ್ಯೆ ಒಂದು ನಂಬರ್ ಬಿಟ್ಟು ಒಂದು ನಂಬರ್ ಜಂಪ್ ಆಗ್ತಿರ್ತದೆ. ಫಾರ್ ಎಕ್ಸಾಂಪಲ್ ಒಂದು, ಮೂರು, ಐದು, ಏಳು ಇವು ಬೆಸ ಸಂಖ್ಯೆಗಳ ಸರಣಿ ಕ್ರಮ. ಹಾಗಾದರೆ ಇಲ್ಲಿ ಬೆಸ ಸಂಖ್ಯೆಯನ್ನು ಹೆಂಗೆ ತೊಗೋಬೇಕು ನಾವು ಅಂದ್ರೆ x comma x plus two, it means x ಒಂದಾದರೆ ಒನ್ ಪ್ಲಸ್ ಟು ಏನು ತ್ರೀ, ಎರಡನೇ ಬೆಸ ಸಂಖ್ಯೆ ಯಾವುದು ಅಂದ್ರೆ ಮೂರು ಇದ್ದಂಗೆ. ಈ ರೀತಿ ಕಾನ್ಸೆಪ್ಷುಯಲಿ ಇದನ್ನು ಅರ್ಥ ಮಾಡ್ಕೋಬೇಕು. X and x plus two ಇದು ಆ ಕ್ರಮಾನುಗತ ಬೆಸ ಧನ ಪೂರ್ಣಾಂಕಗಳಾಗಿರ್ತವೆ. ಇವುಗಳ ವರ್ಗಗಳ ಮೊತ್ತ ಅಂದರೆ ಇವನು ವರ್ಗ ಮಾಡ್ಕೋರಿ. ಈಗ ಮೊತ್ತ ಮೊತ್ತ ಅಂದ್ರೆ ಕೂಡಿಸ್ಬೇಕು, ವ್ಯತ್ಯಾಸ ಅಂದ್ರೆ ಕಳಿಬೇಕು, ಗುಣಲಬ್ಧ ಅಂದ್ರೆ ಗುಣಿಸ್ಬೇಕು. ಎರಡು ನೂರ ತೊಂಬತ್ತು, two ninety. This is the concept. X square plus x plus two whole square is equal to two ninety. X square as it is, x square plus a plus b ಫಾರ್ಮುಲಾದಾಗ ಐತಿ. A square plus b square plus two a b is equal to two ninety. Okay, ಇದನ್ನು ಬಿಡಿಸ್ಕೊತಾ ಹೋದ್ರೆ ನಮಗೆ ಆನ್ಸರ್ ಸಿಗ್ತದೆ. Yes, go to the next question. ಮೂರು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಬರೋಣ. ನೂರ ಮೂವತ್ತೈದು ಮತ್ತು ಎಪ್ಪತ್ತೈದರ ಮಸಾದ ಅವಿಭಾಜ್ಯ ಅಪವರ್ತನ ಮಸಾವನ್ನು ಕಂಡುಹಿಡಿಬೇಕು. ಬಂದಂಥ ಉತ್ತರ ಏನಿರ್ತದಲ್ಲ ಅದ್ರ ಜೊತೆ ಈ ಇಪ್ಪತ್ತನ್ನು ಕಂಪೇರ್ ಮಾಡ್ಕೋಬೇಕು. ಇಪ್ಪತ್ತನ್ನು ಮಾಡ್ಕೊಂಡು ಅದರ ಲಸಾವನ್ನು ಕಂಡುಹಿಡಿಬೇಕು. ಈ ರೀತಿಯಾಗಿ ಸೆಕೆಂಡ್ ಲೆವೆಲ್ ಕ್ವಶನ್ ಅಂತ ಕರಿಬಹುದು. ಇದಕ್ಕೆ ಎರಡು ಸ್ಟೆಪ್ದಾಗ ಈ ಕ್ವಶನ್ ಬಿಡಿಸ್ಬೋದು. ಫಸ್ಟ್ ಕೊಟ್ಟಂಥ ದತ್ತ ಸಂಖ್ಯೆಗಳ ಮಸ ಕಂಡು, ಮಸ ಅಂದರೆ ನಿಶೇಷವಾಗಿ ಭಾಗ ಹೋಗುವಂಥ ಅತ್ಯಂತ ದೊಡ್ಡ ಸಂಖ್ಯೆ ಆಗಿರ್ತದನ ಮಸ. ಯಾವಾಗಲೂ ಮಹತ್ತಮ ಸಾಮಾನ್ಯ ಅಪವರ್ತನ ಅಂದರೆ ಈ ಎರಡೂ ಸಂಖ್ಯೆಗಳನ್ನ ಪೂರ್ಣವಾಗಿ ಹೊಡೆಯಬಲ್ಲ, ಪೂರ್ಣವಾಗಿ ಭಾಗಿಸಬಲ್ಲ ಅತ್ಯಂತ ದೊಡ್ಡ ಸಂಖ್ಯೆ ಆಗಿರ್ತದೆ. ಆ ದ ಮಸಾವನ್ನು ಕಂಡುಹಿಡಿಬೇಕು. ಕಂಡುಹಿಡಿದ ಮ್ಯಾಗ ಅದು ಏನು ಬಂದಿರ್ತದಲ್ಲ ಅದ್ರ ಜೊತೆ ಇಪ್ಪತ್ತನ್ನು ನಾವು ತೊಗೊಂಡು ಲಸಾವನ್ನು ಫೈಂಡ್ ಔಟ್ ಮಾಡಬೇಕು. Yes, okay.
ನೆಕ್ಸ್ಟ್ ಮೂರ ಬಿಂದುಗಳನ್ನ ಕೊಟ್ಟಾನು ಸರಳ ರೇಖಾಗತ ಆಗೇವನ ಅಂತ ಚೆಕ್ ಮಾಡಿರಿ ಅಂದರು. ವೆರಿ ಈಸಿಲಿ ಚೆಕ್ ಮಾಡ್ಕೋಬೋದು. ಹೆಂಗೆ ಚೆಕ್ ಮಾಡ್ಬೋದು ಅಂದ್ರೆ ಎ ಬಿ ಎ ಬಿಗಳ ನಡುವಿನ ದೂರ ಕಂಡುಹಿಡಿಬೇಕು ಫಸ್ಟ್, ದೂರ ಸೂತ್ರವನ್ನು ಅಪ್ಲೈ ಮಾಡಿ. ಆಮೇಲೆ ಬಿ ಸಿಯ ನಡುವಿನ ದೂರ ಕಂಡುಹಿಡಿಬೇಕು, ಲಾಸ್ಟ್ ಎ ಸಿಯ ನಡುವಿನ ದೂರ ಕಂಡುಹಿಡಿಬೇಕು. ಆಮೇಲೆ ಈ ಒಂದು ಕಾನ್ಸೆಪ್ಟ್ ಏನಂದರೆ A B plus B C is equal to A C ಆಗೈತೆ ಅಂತ ಚೆಕ್ ಮಾಡಬೇಕು. ಎ ಬಿ ಮತ್ತು ಬಿ ಸಿಗಳ ದೂರವನ್ನು ಕೂಡಿಸಿದಾಗ ಅದು ಎ ಸಿಗಳ ಉದ್ದಕ್ಕೆ ಸಮ ಐತನ ನೋಡ್ರೆ ಅದು ಸರಳ ರೇಖೆ ಐತಿ ಅಂದಂಗೆ, ಇಲ್ಲಾಂದ್ರೆ ಸರಳ ರೇಖಾಗತವಾಗಿಲ್ಲ ಅಂಥೇಳಿ ಬರಿಬೇಕು. ಇನ್ನು x square minus six x plus k ಬಹುಪದೋಕ್ತಿಯ ಒಂದು ಶೂನ್ಯತೆಯು ಇನ್ನೊಂದು ಶೂನ್ಯತೆಯ ಎರಡರಷ್ಟಾದಾಗ ಕೆ ಬೆಲೆ ಕಂಡುಹಿಡಿದೆ ಅಂದರು. ಶೂನ್ಯತೆಗಳನ್ನ ಏನು ತಗೋತಾವೆ ನಾವು? ಅಲ್ಪ ಮತ್ತು ಬೀಟಾ ಅಂತ ತಗೋತಾವೆ. ಒಂದು ಅಲ್ಪ ಆದ್ರೆ ಇನ್ನೊಂದು ಶೂನ್ಯತೆ ಮೊದಲನೇ ಶೂನ್ಯತೆ ಎರಡರಷ್ಟು ಅಂದನು, it means two alpha, alpha ಮತ್ತು ಟು ಅಲ್ಪ. ನೀವು direct alpha plus beta is equal to minus b by a formula use ಮಾಡಿ ಏನು ಕಂಡುಹಿಡಿಬೋದು? ಅಲ್ಪಾವನ್ನು ಕಂಡುಹಿಡಿಬೋದು. ಹೆಂಗೆ ಕಂಡುಹಿಡಿಬೋದು ಅಂದ್ರೆ alpha as it is alpha plus beta ಅಂದರೆ ಏನು? Two alpha is equal to minus b by a. ಇಲ್ಲಿ ಮೈನಸ್ ಬಿ ಅಂದ್ರೆ minus as it is minus of six ಅನ್ನೋದು ಬಿ ಆಗಿದೆ, ಎ ಅಂದ್ರೆ ಒಂದಾಗಿದೆ. ಆಮೇಲೆ alpha plus b two alpha ಅಂದ್ರೆ three alpha, three alpha is equal to six. Okay, ಇಲ್ಲಿ ಮಾಡ್ತೀನಿ ನೋಡಿರಿ. Three alpha is equal to six ಬರ್ತದೆ. Three one za three two za alpha is equal to two. ನಿಮ್ಗೆ ಅಲ್ಫಾ ಸಿಗ್ತದೆ ಫಸ್ಟ್. ಆಮೇಲೆ ನೀವು ಇದನ್ನು ಇದನ್ನು ಎಲ್ಲಿ ಅಪ್ಲೈ ಮಾಡಬೇಕು ಅಂದ್ರೆ alpha into beta is equal to c by a. ಯಾಕಂದ್ರೆ ನಮಗೆ ಸಿ ಬೇಕಾಗೈತಿ, ಯಾಕಂದ್ರೆ ಸಿ ಸ್ಥಾನದಾಗ ಕೆ ಐತಿ, ಕೆನ ಬೆಲೆ ಕಂಡುಹಿಡಿಬೇಕಾಗ್ತದೆ. ಆಮೇಲೆ ಇದನ್ನು ಸಿ ಸ್ಥಾನದಲ್ಲಿ ಕೆ ಕೆಯನ್ನು ತುಂಬಿಕೊಂಡು ನಿಂಗೆ ಹೆಂಗಿದ್ರು ಅಲ್ಫಾ ಸಿಕ್ಕಿರ್ತದೆ. Alpha into beta, it means alpha into beta means alpha as it is alpha, beta ಅಂದರೆ ಏನು? Two alpha is equal to c by a. C means k, a ಅಂದ್ರೆ ಒಂದು. Alpha into two alpha what? Two alpha square is equal to k by one. ಅಲ್ಪಾದ ಬೆಲೆ ಅಂತೂ ಸಿಕ್ಕದ, ಎಷ್ಟು ಸಿಕ್ಕದ? ಇದಕ್ಕೆ ಸಿಗ ಎರಡು ಸಿಕ್ಕದ. ಎರಡು ಸ್ಕ್ವೇರ್ ನಾಲ್ಕು, ನಾಲ್ಕು ಎರಡಲಿ ಎಂಟು, ಎಂಟು is equal to K. ಕೆನ ಬೆಲೆ ಎಂಟಾಗಿರ್ತದೆ. Okay, this is the concept. And <clears throat> next question, alpha ಮತ್ತು ಬೀಟಾಗಳು ಅಂದರೆ ಇದು ಬಹುಪದ ಉಕ್ತಿ ಒಳಗೆ ಯಾವ ರೀತಿಯಾಗಿ ಟ್ವಿಸ್ಟ್ ಮಾಡ್ತಾನೆ ಕ್ವಶನ್ ಅನ್ನೋದು ಒಂದು ದೊಡ್ಡ ಕನ್ಫ್ಯೂಸಿಂಗ್ ಆಗಿರ್ತದೆ ಮತ್ತು ಬ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತದೆ ನೀವು ಅದನ್ನು ಬಿಡಿಸ್ಕೊತ ಹೋದ್ರೆ. ಬೀಟಾಗಳು ಕೊಟ್ಟಂಥ ಬಹುಪದೋಕ್ತಿಯ ಎರಡು ಶೂನ್ಯತೆಗಳಾದರೆ sub question one sub question two ಅನ್ನು ಬಿಡಿಸ್ರಿ ಅಂದ್ರೆ ಫಸ್ಟ್ ಸಬ್ ಕ್ವಶನ್ ಒನ್ನನ್ನು ಸಿಂಪ್ಲಿಫಿಕೇಷನ್ ಮಾಡೋಣ. ಅಲ್ಫಾ ಪ್ಲಸ್ ಬೀಟಾ ಅಂದರೆ ಲಸ ಏನಾಗಿರ್ತದೆ? ಅಲ್ಫಾ ಇಂಟು ಬೀಟಾ ಆಗಿರ್ತದೆ. ಮ್ಯಾಗ ಅವ ಮ್ಯಾಗ ಹೋಗಿ ಅಲ್ಫಾ ಪ್ಲಸ್ ಬೀಟಾವನ್ನು ಉಂಟು ಮಾಡ್ತಿರ್ತಾವೆ. ಅಂದರೆ ಈ ಫಸ್ಟ್ ಕೊಟ್ಟಂಥ ಬಹುಪದೋಕ್ತಿ ಒಳಗೆ ನೀವು ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧ ತೆಗೆದಿಟ್ಕೋರಿ. It means minus b by a c by a ಅವ್ನು ಡೈರೆಕ್ಟ್ ಇಲ್ಲಿ ಪುಟ್ ಮಾಡಿಬಿಟ್ರೆ ನಿಮ್ಗೆ ಆನ್ಸರ್ ಸಿಗ್ತದೆ. ಇನ್ನು ಸಬ್ ಕ್ವಶನ್ ಎರಡನ್ನ ಗಮನಿಸಿದ್ರೆ alpha square plus beta square ಅಂತ ಕೇಳಿದರು. A square plus B square ಫಾರ್ಮುಲಾವನ್ನು adapt ಮಾಡೋಣ ಇದಕ್ಕೆ. It means alpha plus beta whole square minus two alpha beta.
A square plus B square formula ಏನು ಹೇಳ್ತದೆ ಅಂದ್ರೆ A plus B whole square minus two A B ಅಂತ ಹೇಳ್ತದೆ. ಈಗ ಹೆಂಗಿದ್ರು ನಮಗೆ ಅಲ್ಫಾ ಪ್ಲಸ್ ಬೀಟಾ ಸಿಕ್ಕಿರ್ತದೆ, ಅಂದ್ರೆ ಶೂನ್ಯತೆಗಳ ಮೊತ್ತ ಸಿಕ್ಕಿರ್ತದೆ, ಗುಣಲಬ್ಧ ಆ ಜಾಗದಾಗಿಟ್ಟು ನಾವು ಈ ಆನ್ಸರನ್ನು ಪಡಿಬಹುದು. Then next question, very interesting question on arithmetic progression. ಒಂದು ಸಮಾಂತರ ಶ್ರೇಣಿಯಲ್ಲಿ ಮೂವತ್ತು ಪದಗಳಿವೆ. It means N is thirty. Okay, ಹದಿನೇಳನೇ ಪದವು ಐದನೇ ಪದದ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚಾಗಿದೆ. ಹದಿನೇಳನೇ ಪದ ಎ ಸೆವೆಂಟೀನ್ is ಐದನೇ ಪದದ ಮೂರರಷ್ಟಕ್ಕಿಂತ, it means three into A five ನಾಲ್ಕು ಹೆಚ್ಚಾಗಿದೆ plus four. This is the concept. ಅದರ ಹತ್ತನೇ ಪದವು ಮೂವತ್ತೆಂಟು. ಹತ್ತನೇ ಪದ means A ten is equal to, ಹತ್ತನೇ ಪದ means A ten is equal to thirty one. Okay, ಹಾಗಾದರೆ ಶ್ರೇಣಿಯ ಕೊನೆಯ ಮೂರು ಪದಗಳನ್ನು ಕಂಡುಹಿಡೀರಿ ಅಂದರು. ಈ ಕ್ವಶನ್ ವೆರಿ ಈಸಿ ಅದ. ನಾ ಸಮಾಂತರ ಶ್ರೇಣಿ ಪಾಠದಲ್ಲಿ ಬರುವಂಥ ಅಪ್ಲೈಡ್ ಕ್ವಶನ್ಸ್ಗಳನ್ನ ಮಾಡೀನಿ, ನೀವು ಆ ವಿಡಿಯೋ ಒಮ್ಮೆ ನೋಡಿರಿ. ಓಕೆ, ಇನ್ನು ಸೆಕೆಂಡ್ ಕ್ವಶನ್, ಒಂದು ಸಮಾಂತರ ಶ್ರೇಣಿಯ ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಇದನ್ನು ಹೆಂಗೆ ಬರಿಬೇಕಂದ್ರೆ ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಓಕೆ, ಈ ರೀತಿ ನೀವು ಎ ಸಿಕ್ಸನ್ನು ಇಲ್ಲಿ ನಾವು ಪುಟ್ ಮಾಡ್ಬೇಕು ನೆಕ್ಸ್ಟ್ ಇಕ್ವೇಷನ್ ಒಳಗೆ. A plus five D is equal to two into A plus two D plus one. ಆಮೇಲೆ ನಿಮಗೆ ಇಕ್ವೇಷನ್ ಬರ್ತದೆ, ಇದನ್ನ ಸಾಲ್ವ್ ಮಾಡ್ಕೊತ ಹೋದ್ರೆ ಒಂದು ಇಕ್ವೇಷನ್ ಇಕ್ವೇಷನ್ ಬರ್ತದೆ. ಇನ್ನು ಸೆಕೆಂಡ್ ಕಾನ್ಸೆಪ್ಟನ್ನು ನೋಡ್ತಾ ಹೋದ್ರೆ ಫಾರ್ ಎಕ್ಸಾಂಪಲ್ ಇದನ್ನು ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತ, it means A four plus A five is equal to ಎರಡನೇ ಪದದ ಐದರಷ್ಟಿದೆ, ಫೈವ್ ಆಫ್ ಎ ಟು. ಹಾಗಾದರೆ ಸಮಾಂತರ ಶ್ರೇಣಿ ಹತ್ತನೇ ಪದ ಕಂಡುಹಿಡಿಯಿರಿ ಅಂದರೆ ಇದನ್ನು ಸಾಲ್ವ್ ಮಾಡ್ಕೋತ ಹೋಗೋಣ ಹೋಗೋದು. For example A plus three D plus A ಫೈವ್ನ ಹೆಂಗೆ ಬರಿಬೋದು, A plus four D is equal to five as it is five, A two ಅನ್ನು ಹೆಂಗೆ ಬರಿಬೋದು, ಎ ಪ್ಲಸ್ ಡಿ. ಓಕೆ, ಇದನ್ನು ನಾವೇನಾದರೂ ಸಾಲ್ವ್ ಮಾಡ್ಕೋತಾ ಹೋದು ಅಂದ್ರೆ ಇಕ್ವೇಷನ್ ಟೂ ಸಿಗ್ತದೆ. ಇಕ್ವೇಷನ್ ಒನ್ ಇಕ್ವೇಷನ್ ಟೂ ಸಿಕ್ಕು ಅಂದ್ರೆ ವರ್ಜಿಸುವ ವಿಧಾನಕ್ಕೆ ತೊಗೊಂಡು ಹೋಗಬೇಕು, ನಿಮಗೆ ಡಿ ಸಿಗ್ತದೆ. ಡಿ ಅನ್ನು ಯಾವುದಾದ್ರೂ ಇಕ್ವೇಷನ್ ಒಳಗೆ ಹಾಕಿದ್ರೆ ಎ ಸಿಗ್ತದೆ. ಎ ಮತ್ತು ಡಿ ಸಿಕ್ತು ಅಂದ್ರೆ ಮುಗಿದು ಹೋತು. ಹತ್ತನೇ ಪದ ಕಂಡುಹಿಡಿ ಅಂದರು, ಹತ್ತನೇ ಪದ ಅಂದರೆ ಏನು, A plus nine D. A ಇದ್ದಲ್ಲಿ ಎ ತುಂಬ್ರಿ, ನೈನ್ ಇದ್ದಲ್ಲಿ ನೈನ್ ತುಂಬ್ರಿ, ನಿಮಗೆ ಹತ್ತನೇ ಪದ ಸಿಗ್ತದೆ. ಓಕೆ, ಡಿ ಇದ್ದಲ್ಲಿ ಡಿ ತುಂಬೋದು. ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು ಅನ್ವಯಿಕ ಪ್ರಶ್ನೆಗಳು. ಅಂದ್ರೆ ಲಾಸ್ಟ್ ಮಿನಿಟ್ ನಾವು ಏನು ಮಾಡ್ಬೋದು ಅಥವಾ ಲಾಸ್ಟ್ ಡೇ ನಾವು ಎಷ್ಟು ಪ್ರಿಪೇರ್ ಆಗ್ಬೋದು ಅನ್ನೋದ್ರ ಬಗ್ಗೆ ನಾನು ಕಡಿಮೆ ಪ್ರಶ್ನೆಗಳನ್ನ ತೆಗೆದುಕೊಂಡು ಬಂದಿದ್ದೀನಿ. ಮತ್ತು ನಿಮಗೆ ಯಾವ ಪ್ರಶ್ನೆ ಸಿಗ್ತಾವೋ ಅವನ್ನೆಲ್ಲ ತೆಗೆದುಕೊಂಡು ನೀವು ಬಿಡಿಸ್ಕೊತ ಕುಂಡ್ರಿ. ಇವತ್ತು ಆಲ್ಮೋಸ್ಟ್ ಎಷ್ಟು ಸಾಧ್ಯ ಆಗ್ತೈತೋ ಅಷ್ಟು ವರ್ಕ್ ಮಾಡಿರಿ. ನಾಳೆ ಔಟ್ ಆಫ್ ಔಟ್ ತೆಗೀರಿ ಅಂತ ಆಶಿಸುತ್ತಾ ಎಲ್ಲರಿಗೂ ಧನ್ಯವಾದಗಳು.